ಪುರಾತನ ಕೊಳ, ಕಪ್ಪೆ ಹಾರಿತು ಸದ್ದು. ಸುಮ್ಮನೆ ಕುಳಿತು ಏನೂ ಮಾಡದಿದ್ದರೂ ಚಿಗುರು ಒಡೆಯುತ್ತದೆ, ಹುಲ್ಲು ತಾನಾಗೇ ಬೆಳೆಯುತ್ತದೆ. ಇವು zen ಹಾಯ್ಕುಗಳು. ಹಾಯ್ಕು ಅಂದರೆ ಮಿಂಚು ಅಂತ. ಈ zen ಪರಂಪರೆಯಲ್ಲಿ ಹಾಯ್ಕುಗಳನ್ನು ರಚನೆ ಮಾಡ್ತಾರೆ. ಅದು 3 ಸಾಲಿನಲ್ಲಿ ಮತ್ತು 18 ಅಕ್ಷರಗಳಲ್ಲಿ, ಅಂದರೆ ಚೀನಾ ಹಾಗೂ Japan ಇನಲ್ಲಿ ಇರುವಂತಹ ಒಂದು ಭಾಷೆಯ ರೀತಿ ಏನಿದೆ ಅದರಲ್ಲಿ ಈ 3 ಸಾಲು 17 ಅಕ್ಷರಗಳಲ್ಲಿ ಸತ್ಯವನ್ನು ಕಟ್ಟಿಕೊಡಬೇಕು ಅಂತ. ಈ ಹಾಯ್ಕುಗಳು ಈ ರೀತಿ ವಿಚಿತ್ರವಾಗಿರುತ್ತೆ. ಪುರಾತನ ಕೊಳ, ಕಪ್ಪೆ ಹಾರಿತು ಸದ್ದು. ಇದನ್ನು ಹೇಗೆ ಬೇಕಾದರೂ ವಿಶ್ಲೇಷಣೆ ಮಾಡ್ಬೋದು. ಆದರೆ ವಿಶ್ಲೇಷಣೆ ಮಾಡೋಕ್ಕೆ ಹೋದ ತಕ್ಷಣ ಅದನ್ನು ನನ್ನಲ್ಲಿರುವ ಒಂದು ಅನಿಸಿಕೆಯನ್ನು ಇನ್ನೊಬ್ಬನಿಗೆ ಕೊಟ್ಟ ಹಾಗಾಗ್ಬಿಡುತ್ತೆ. ಈ ಸಿದ್ಧಾಂತಗಳು ಬಾರೋಡ್ ಇನ್ಫಾರ್ಮೇಷನ್ ಇಲ್ಲದೆ ತಾವಾಗೇ ಕಂಡುಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ರೀತಿ ಮುಂಡಿಗೆಗಳನ್ನು ಹಾಯ್ಕುಗಳಾಗಿ ರಚನೆ ಮಾಡ್ತಿದ್ರು. ಅದು ಝೆನ್ನಲ್ಲಿ ಯಾಕೆ ಈ ರೀತಿ ಅಂತಂದರೆ, zen ಮಾಡುವುದು ಅಲ್ಲ, ಹೇಳುವುದು ಅಲ್ಲ, ಅದು ತಾನಾಗೆ ಆಗುವುದು. ಹಾಗಾಗಿ ಅವ್ರು ಏನನ್ನು, ನಾವು ಕಳೆದ ಬಾರಿ kvsubbanna ಅವರು ಅನುವಾದ ಮಾಡಿರುವ zen ಕೃತಿಯ ಬಗ್ಗೆ ಮಾತಾಡ್ಬೇಕಾದ್ರೆ zen ಬಗ್ಗೆ ಮಾತಾಡಿದ್ದೀವಿ. ಹಾಗಾಗಿ ಇಲ್ಲಿ ಒಂದು ಬಾರಿ ಗುರು ತನ್ನ ಶಿಷ್ಯರನ್ನು ಕೇಳ್ತಾನಂತೆ, ನಿಮಗೆ zen ಅರ್ಥ ಆಗಿದೆಯಾ ಅಂತ. ಆಗ ಒಬ್ಬೊಬ್ಬ ಒಂದೊಂದು ಅರ್ಥ ಹೇಳ್ತಾ ಹೋಗ್ತಾನೆ, ನನಗಿದು ಅರ್ಥ ಆಗಿದೆ ಅಂತ. 3 ಜನ ಒಂದು ಉತ್ತರ ಕೊಡ್ತಾರೆ. ನಾಲ್ಕನೇವನು, ನೀನು ಹೇಳು, ನಿನಗೇನು ಅರ್ಥ ಆಗಿದೆ zen ಅಂದರೆ, zen ಅಂದರೆ ಏನು ಅಂತ ಕೇಳಿದಾಗ ನಾಲ್ಕನೇವನು ಏನೂ ಉತ್ತರ ಕೊಡದೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನಂತೆ ಗುರುಗೆ. ಆಗ ಗುರು ಹೇಳ್ತಾನೆ, ನಿನಗೆ zen ದಕ್ಕಿದೆ ಅಂತ. ಆ ಝೆನ್ನನ್ನು ಗುರು ಬಾಯಲ್ಲೇ ಹೇಳದೇ ಇರುವಾಗ, ಅವನು ನಡೆದು ತೋರಿಸಿರುವಾಗ, ಅದನ್ನು ಮತ್ತೆ ಬಾಯಲ್ಲಿ ಝೆನ್ನನ್ನು ಹೇಳದೆ ಅವನು ಮೌನದಲ್ಲೇ ಶರಣಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ zen ಅಂದರೆ ಏನು ಅಂತ ಅವನು ಆಡದೆಯೇ ಮಾಡದೆಯೇ ತೋರದೆಯೇ ಅದನ್ನು ಕನ್ವೆ ಮಾಡ್ತಾನೆ. ಹಾಗಾಗಿ zen ಅಂದರೆ ಹಾಗೆ, ಅದು ಆದಷ್ಟು ಮೌನ. ಇದಕ್ಕೆ ಒಂದೆರಡು ಹಾಯ್ಕುಗಳನ್ನು, ಜಪಾನಿ ಹಾಯ್ಕುಗಳನ್ನು ಹೇಳ್ತೀನಿ. ಎಲ್ಲ ಬಿಟ್ಟು ಈ ದಿನ ಯಾರೂ ಇರದ ವೇಳೆಯಲ್ಲಿ ಕೋಗಿಲೆ ಹಾಡುತ್ತಿದೆ. ಎಲ್ಲ ಬಿಟ್ಟು ಈ ದಿನ, ಬೇರೆ ಯಾವ ದಿನವೂ ಹಾಡಿಲ್ಲ, ಯಾರೂ ಇಲ್ಲದ ವೇಳೆಯಲ್ಲಿ. ಯಾಕೆಂದರೆ ಇಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾನೆ, ಅಂದರೆ ತಾನೂ ಇಲ್ಲ ಅಲ್ಲಿ, ನಾನು ಅನ್ನುವುದು ಇಲ್ಲದೆ ಇರುತ್ತದೆಯೋ ಆಗ ಕೋಗಿಲೆ ಹಾಡುತ್ತಂತೆ. ಕೇಳಿಸ್ಕೊಳ್ಳೋಕ್ಕೂ ಯಾರು ಇಲ್ವಲ್ಲಪ್ಪ, ಯಾರು ಕೇಳಿಸ್ಕೊಳ್ಳೋಕ್ಕೂ ಯಾರಿಲ್ಲ, ಇಂಥ ಸಮಯದಲ್ಲಿ ಹಾಡ್ತದೆ. ಬೇರೆ ದಿನ ಇತ್ತು, ನನ್ನೊಳಗೆ ನಾನಿದ್ದೆ, ಮತ್ತೊಂದಿದ್ದೆ, ರಾಗದ್ವೇಷಗಳಿತ್ತು, ಎಲ್ಲವೂ ಇತ್ತು. ಆಗ ಕೋಗಿಲೆ ಹಾಡಲೇ ಇಲ್ಲ. ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು, ಗಿಳಿ ಕೋಗೆ ಕಾಗೆ ಕೋಗಿಲೆ ಹದ್ದು ನವಿಲು, ಕೆಲ ಕೆಲನೆ ಗೊರಗೊರನೆ ಕಿರಿಚಿ ಕೂಗುತಿಹೆಯೋ ನೆಲೆಯಲ್ಲಿ ನಿದ್ದೆಗೆಲೋ ಮಂಕುತಿಮ್ಮ ಅಂತ ಗುಂಡಪ್ಪನವ್ರು ಕೇಳ್ತಾರೆ. ಹಾಗೆ ನಮ್ಮೊಳಗೆ ಎಲ್ಲ ಇದೆ, ಕೋಗಿಲೆ ಕಾಗೆ ಎಲ್ಲವೂ. ಅದು ಒಂದಲ್ಲ ಒಂದು ಖುಷಿಯಾಗಿದ್ರೂ ಒಂದಷ್ಟು ಸದ್ದು, ಬೇಸರ, ಜಿಗುಪ್ಸೆ ಎಲ್ಲವಕ್ಕೂ ಸದ್ದು ನಮ್ಮಲ್ಲಿ. ಈ ಸದ್ದನ್ನು ಮೀರುವ ಮೌನ ಇದೆಯಲ್ಲ, ಆ ಮೌನವನ್ನು ತಲುಪುವುದೇ ಆ ಧ್ಯಾನ ಸ್ಥಿತಿ ಅಂತ ಹೇಳ್ಬೋದು. ಅದೇ ಕೊನೆಗೆ ನಮ್ಮ ಆಶಯವೂ ಆಗಿರುತ್ತೆ. ಹಾಗಾಗಿ ಮತ್ತೊಂದು zen ಹಾಯ್ಕು ಹೀಗೆ ಹೇಳುತ್ತೆ: ಗೋರಿಯ ಮೇಲಿನ ಹೂಗೊಂಚಲನ್ನು ಬಯಸಿ ಬರುತ್ತಲಿವೆ ಚಿಟ್ಟೆಗಳು. ಇದನ್ನು ಯಾವ ರೀತಿ ಹೇಗೆ ಬೇಕಾದರೂ ಅರ್ಥ ಮಾಡ್ಕೋಬೋದು. ಇದು ಅವನ ತನ್ನಲ್ಲೇ ಮಂಥನವಾಗಿ ಅದನ್ನು ಇಳಿಸಿಕೊಂಡು ಎಲ್ಲ ಬಗೆಯಲ್ಲೂ ನೋಡುತ್ತಾ ಅದರ ಅರ್ಥವನ್ನು ಕಂಡುಕೊಳ್ಳುವ ಪ್ರಕ್ರಿಯೆ ಇದೆಯಲ್ಲ, ಆ ಒಂದು ಪ್ರಯಾಣ ಇದೆಯಲ್ಲ, ಆ ಪಯಣ ಅದೇ ಸೊಗಸು. ಹಾಗಾಗಿ zen ನಮ್ಮನ್ನು ನಮ್ಮಲ್ಲಿಗೆ ಕರೆದುಕೊಂಡು ಹೋಗುವ, ಮಾತಿನಿಂದ ಮೌನಕ್ಕೆ, ಕೊನೆಗೆ ಮೌನದಿಂದ ಮಾತಾಗಿ ಹೊರಬರುವಂತಹ ಒಂದು ವಿರೋಧಾಭಾಸವಿರುವಂತಹ ಒಂದು ಮಾರ್ಗ. ಈ zen ಬಗ್ಗೆ ಯಾಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂತಂದರೆ, ಈ zen ಹಾಯ್ಕುಗಳು ಇವು ಎಲ್ಲರ ಮೇಲೂ ಪರಿಣಾಮ ಬೀರಿದೆ, ಓದುಗನ ಮೇಲೆ. ಆಗ ನಮ್ಮಲ್ಲೂ ಒಂದು ಆ zen ಮೌನದಿಂದ ಹುಟ್ಟಿದಂಥ ಹಾಯ್ಕುಗಳು, ಮಿಂಚುಗಳು ಓದುಗನಲ್ಲಿ ಅದೇ ಮೌನವನ್ನು ಮೂಡಿಸಿದಾಗ ಕೋಗಿಲೆ ಹಾಡುತ್ತೆ. ಈ ರೀತಿ ಕನ್ನಡದಲ್ಲೂ ಕೋಗಿಲೆ ಹಾಡಿದೆ. ಅದನ್ನು ಜಯಪ್ಪ ಹೊನ್ನಾಳಿಯವರು ಬಿಲ್ವ ಸಾವಿರದ ಹಾಯ್ಕುಗಳು ಅಂತ ರಚನೆ ಮಾಡಿದ್ದಾರೆ. ಇದು ನನ್ನ ನೆಚ್ಚಿನ ಹಾಯ್ಕು ಸಂಕಲನ. ಹಲವಾರು ಜನ ಹಾಯ್ಕುಗಳನ್ನ ರಚನೆ ಮಾಡಿದ್ದಾರೆ ಕನ್ನಡದಲ್ಲಿ. ನನಗೆ ತುಂಬ ಮನಸ್ಸಿಗೆ ಆತ್ಮೀಯ ಅನಿಸಿದ್ದು ಮತ್ತು ತಮ್ಮ ಜೊತೆಗೆ ಇವತ್ತು ಈ ಸಂಚಿಕೆಯಲ್ಲಿ ಹಂಚ್ಕೋಬೇಕು ಅನಿಸಿದ್ದು ಜಯಪ್ಪ ಹೊನ್ನಾಳಿ ಅವರು ರಚನೆ ಮಾಡಿರುವಂತಹ ಬಿಲ್ವ ಸಾವಿರದ ಹಾಯ್ಕುಗಳು. ಈ ಯಾಕೆ ಜಯಕವಿಯವ್ರನ್ನ, jayakavi ಅಂದರೆ ಅವರು ಹಾಗೆ ಕರೆಸ್ಕೊಳ್ತಾರೆ, ಜಯಪ್ಪ ಹೊನ್ನಾಳಿ. ಈ ಜಯಕವಿಯವ್ರನ್ನೇ ನಾನು ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ನೀವು ಆ ಸಾವಿರದ ಸಾವು ಇರದ ಹಾಯ್ಕುಗಳು ಮತ್ತು ಸಾವಿರದ ಥೌಸಂಡ್ಸ್ ಆಫ್ ಹಾಯ್ಕುಗಳು, ಇದರಲ್ಲಿ ನಮಗೆ ಪ್ರೇಮ, ಮಮತೆ, ಬಂಡಾಯ, ಅಧ್ಯಾತ್ಮ, ಮೌನ ಎಲ್ಲ ಥರದ ನಿಮಗೆ ರಸಗಳು ಹಾಗೂ ಆಯಾಮಗಳು ದೊರಕ್ತಾ ಹೋಗುತ್ತೆ. ಹಾಗಾಗಿ ನನಗೆ ಜಯಕವಿಯವರ ಬಿಲ್ವ ಸಾವಿರದ ಹಾಯ್ಕುಗಳು ತುಂಬ ಆತ್ಮೀಯ. ಮತ್ತು ಈ ಬಿಲ್ವ ಅಂತ ಯಾಕೆ ಹೆಸರಿಟ್ರು ಅನ್ನೋದ್ರ ಬಗ್ಗೆ ನನಗೆ ಕುತೂಹಲ ಇತ್ತು. ನಾನು ಯಾವತ್ತೂ ಜಯಕವಿಯವ್ರನ್ನ ಕೇಳಲಿಲ್ಲ, ಅದನ್ನು ಅವರ ಕೃತಿಯಲ್ಲೇ ಅದನ್ನು ಕಂಡುಕೊಳ್ಳೋ ಪ್ರಯತ್ನ ಪಟ್ಟೆ. ನನಗಾಗ ಒಂದಷ್ಟು ಅನ್ನಿಸ್ತು, ಇದಕ್ಕೋಸ್ಕರ ಬಿಲ್ವ ಅಂತ ಇಟ್ಟಿರ್ಬೋದು ಅಂತ. ಯಾಕೆ ನನಗೆ ಹಾಗೆ ಅನ್ನಿಸ್ತು ಅನ್ನೋದಕ್ಕೆ ಒಂದಷ್ಟು ಹಾಯ್ಕುಗಳನ್ನು ಆಯ್ಕೆ ಮಾಡಿದ್ದೀನಿ, ಅದನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಬಿಲ್ವದ ಮೇಲೆ ಇಬ್ಬನಿಯ ತುಂತುರು, ಬಂಡೇಳುತ್ತಿರುವ ಸೂರ್ಯ, ಹನಿ ಹನಿ ಜ್ಯೋತಿರ್ಲಿಂಗ, ಉದುರುತ್ತಿದೆ ಬಿಲ್ವ ಕಾರಣವಿಲ್ಲದೆ ಕಗ್ಗಲ್ಲ ಮೇಲೆ, ಕಾಡಲ್ಲೆಲ್ಲ ಶಿವರಾತ್ರಿ, ಕಾಡುಗಲ್ಲಿನ ಮೇಲೆ ಉದುರಿದ ಬಿಲ್ವ, ಪ್ರಕೃತಿ ಪುರುಷನ ಆರಾಧನೆ. ಮತ್ತು ಈ ಹಾಯ್ಕುಗಳಲ್ಲಿ ಪ್ರಧಾನವಾಗಿ ನನಗೆ ಕಂಡದ್ದು ತಾಯಿ ಪ್ರೀತಿ. ಅದನ್ನು ಎಷ್ಟು ರೀತಿಯಲ್ಲಿ ಅದು ಹೇಳ್ತಾರೆ ಅಂತಂದರೆ ತುಂಬ ಒಂದು ರೀತಿ ಮನಸ್ಸಿಗೆ ನಾಟುವಂಥದ್ದೇ ಆಗಿದೆ. ತಾಯಿ ಕುರಿತು ರಚಿಸಿರುವಂಥ ಹಾಯ್ಕುಗಳನ್ನು ಇವಾಗ ನೋಡೋಣ. ಸ್ಮಶಾನದಲ್ಲಿ ಅವ್ವ ನೆನಪುಗಳಿಗೆ ಗೆದ್ದಲಿಲ್ಲ. ಮಣ್ಣಾದ ಅವ್ವ ಹೆಸರಿರದ ಬಳ್ಳಿಯಲ್ಲಿ ಹೂವಾಗಿ ಪ್ರತ್ಯಕ್ಷ. ಕೋದಿಯಲ್ಲೇ ಉಳಿದಿವೆ ನನ್ನವ್ವನ ಬಣ್ಣ ಬಣ್ಣದ ಕನಸುಗಳು, ನನ್ನ ತಬ್ಬಿ. ಅವ್ವನ ನಗುವ ಮುಂದೆ ಯಾವ ಹೂವು ಚೆಲುವೆನಿಸಲಿಲ್ಲ. ಅಯ್ಯೋ ಅಮ್ಮ ಎಂದೆ ಹೆಂಡತಿ ಕೈ ಹಿಡಿದಳು, ಅವಳ ಕಣ್ಣ ತುಂಬ ಅವ್ವ. ಮರದ ದಟ್ಟ ನೆರಳಲ್ಲಿ ಅವ್ವನ ಚಿತ್ರ, ತಂಪಾದ ನೇತ್ರ. ಬಿಲ್ವ, ತಾಯಿ, ಮೌನ, zen ಇಂಥವೆಲ್ಲ ಹಾಯ್ಕುಗಳಾಗಿ ಬರಬೇಕು ಅಂದರೆ ಅದಕ್ಕೊಂದು ಧ್ಯಾನ ಸ್ಥಿತಿ ಬೇಕು. ಅದಕ್ಕೆ ಆ ಧ್ಯಾನ ಸ್ಥಿತಿಯ ಸ್ಫೂರ್ತಿಯ ಬೇಕು. ಹಾಗಾಗಿ ಇಲ್ಲಿ ಆ ಸ್ಫೂರ್ತಿಯ ಸೆಲೆಗಳೇನಿದ್ದಾರೆ, ಯಾವ್ಯಾವರಿಂದ ಸ್ಫೂರ್ತಿ ಪಡೆದಿದ್ದಾರೆ ಅವರೆಲ್ಲ ಇವರ ಹಾಯ್ಕುಗಳಲ್ಲಿ ಇಣಿಕಿ ಬಂದಿದ್ದಾರೆ. ಆ ರೀತಿ ಯಾರ್ಯಾರು ಬಂದಿದ್ದಾರೆ ಅವ್ರನ್ನ ಕೆಲವೊಂದಷ್ಟು ಹಾಯ್ಕುಗಳನ್ನು ನಾನು ಆಯ್ಕೆ ಮಾಡಿದ್ದೀನಿ, ಅದನ್ನೀಗ ಹೇಳ್ತಾ ಹೋಗ್ತೀನಿ. ಗೊಮ್ಮಟ ಬೆಳೆದ ಯಾರು ಗುಡಿ ಕಟ್ಟದಂತೆ ಸತ್ಯವ ವ್ಯಕ್ತಗೊಳಿಸಲೆಂದು ಬೇಡಿದ ಶಿಷ್ಯನೆದುರು buddha ನಿಶ್ಶಬ್ದನಾದ. ನನ್ನ ಇಂದುಗಳೆಲ್ಲ ನಿನ್ನೆಗಳಾದರೂ buddha ಬಸವರು ಮಾತ್ರ ನಾಳೆಗಳಾಗಿಯೇ ಉಳಿದರು. buddha ಮಾತಾದ, ಮೌನದ ಕಮಲ ಸುಗಂಧ ಹೊರಸೂಸಿತು. ಬಯಲಿಗೆ ಮನುಷ್ಯನಾಗಬೇಕೆನಿಸಿತು, ಗೊಮ್ಮಟನಾಯಿತು. ತುಟಿ ತೆರೆದ buddha ಪ್ರಜ್ಞೆಗೆ ಬಾಯಿ ಬಂದಿತು. ಕೃಷ್ಣ ನಗುತ್ತಾ ಸಾದರಪಡಿಸಿದ್ದು ಜಗತ್ತು ದೈವಲೀಲೆ ಹಾಸ್ಯ ಬ್ರಹ್ಮಾಂಡ. ಈ ಹಾಯ್ಕುಗಳ ಶೈಲಿ ಜಯಕವಿಯವರಿಗೆ ಎಷ್ಟು ಚೆನ್ನಾಗಿ ದಕ್ಕಿದೆ ಅಂತಂದರೆ, ನಾವು ಜಪಾನಿ ಹಾಯ್ಕುಗಳನ್ನು ಓದುವಾಗ ಯಾವ ರೀತಿಯ ಮೌನ ನಮ್ಮಲ್ಲಿ ಮೂಡುತ್ತೋ ಆ ರೀತಿ ಮೌನವನ್ನು ನಮಗೆ ನೀಡೋದಕ್ಕೆ ಸಾಧ್ಯ. ಹಾಯ್ಕುಗಳು ಸಾಮಾನ್ಯವಾಗಿ ಅದನ್ನು ಓದಬೇಕು ಅಂದರೆ ತಯಾರಿ ಬೇಕು. ಯಾವ ರೀತಿ ತಯಾರಿ ಅಂತಂದರೆ, ಪೂರ್ವಾಗ್ರಹ ಪೀಡಿತ ಮನಸ್ಸನ್ನು ನಾವು ತೊರೆದು ಹಾಕಬೇಕು ಅಷ್ಟೇ, ಇನ್ನೇನೂ ಬೇಕಾಗಿಲ್ಲ ಅದಕ್ಕೆ. ಯಾಕೆಂದರೆ ಕೇಳಿದ ತಕ್ಷಣ ನಮಗದು ಅಫೆಂಡಿಂಗ್ ಅನ್ಸ್ಬಿಡ್ಬೋದು, ಅಥವಾ ಏನು ಅರ್ಥವೇ ಇಲ್ಲ ಅನ್ಸ್ಬಿಡ್ಬೋದು. ರೀಡಿಂಗ್ ಬಿಟ್ವೀನ್ the lines ಅಂತಾರೆ ಇಂಗ್ಲೀಷ್ನವರು. ಹಾಗೆ ಅದರ ಮಧ್ಯ ಹೇಳುವುದರ ಮಧ್ಯೆ ಹೇಳದೇ ಇರುವುದನ್ನು ಹುಡುಕುವ ಮನಸ್ಥಿತಿ ಬೇಕು ಅಂತಂದರೆ ಯಾವುದೇ ವಿಷಯದಲ್ಲಿ ನಮಗಲ್ಲಿ ಪೂರ್ವಾಗ್ರಹ ಪೀಡಿತ ಮನಸ್ಸಿರಬಾರದು. ಆಗ ಮಾತ್ರ ಸಾಹಿತ್ಯ ಆಗಲಿ, ಪ್ರಕೃತಿ, ಸತ್ಯ, ಧರ್ಮ ಎಲ್ಲವೂ ನಮಗೆ ಅರ್ಥವಾಗೋದು ಆಗ ಮಾತ್ರ. ಇಲ್ಲಾಂದರೆ ನನ್ನ ಒಂದು ಅನುಭವದಿಂದ ಅಥವಾ ಬೇರೆಯವರಿಂದ ಕೇಳಿದ ಮಾತುಗಳಿಂದ, ಮತ್ತೊಬ್ಬರ ಅಭಿಪ್ರಾಯಗಳಿಂದ ನಮ್ಮಲ್ಲೊಂದು ಅಭಿಪ್ರಾಯ ಮೂಡಿರುತ್ತೆ. ನಾವು ಆ ಅಭಿಪ್ರಾಯವನ್ನೇ ನಾವು ನನ್ನ ಪಾಲಿನ ಸತ್ಯ ಅಂತ ತಿಳಿದಾಗ ಅದರ ಆಚೆಗಿನ ಒಂದು ದೃಷ್ಟಿಕೋನ ಏನಿದೆ ಅದು ನಮಗೆ ದಕ್ಕೋದೇ ಇಲ್ಲ. ಹಾಗಾಗಿ ಈ ಪೂರ್ವಾಗ್ರಹ ಪೀಡಿತ ಮನಸ್ಸನ್ನು ಕಳಚಿಟ್ಟು ನಾವು ಹಾಯ್ಕುಗಳನ್ನು ಪ್ರವೇಶ ಮಾಡಿದಾಗ ಎಲ್ಲವೂ ಹೊಸದಾಗಿ ಕಾಣುತ್ತೆ. ಹಾಯ್ಕುಗಳಿಂದ ನಮ್ಮ ಮನಸ್ಥಿತಿ ಕೂಡ ಹೊಸದಾಗತ್ತೆ, ನನ್ನ ಜೀವನ ಶೈಲಿ ಹೊಸದಾಗತ್ತೆ, ಜೀವನವನ್ನು ಕಂಡುಕೊಳ್ಳುವ ರೀತಿ ಹೊಸದಾಗತ್ತೆ, ನಮಗೆ ಮೌನದ ಅರಿವಾಗತ್ತೆ. ಹಾಗಾಗಿ ಹಾಯ್ಕುಗಳು ತುಂಬ ಮುಖ್ಯ ಅಂತ ನನಗನ್ಸೋದು. ಹಾಗೆ ಜಯಕವಿಯವರು ಮೌನದ ಕುರಿತು ಕೂಡ ಹಾಯ್ಕುಗಳನ್ನು ಬರೆದಿದ್ದಾರೆ. ನಾನು ಕೆಲವೊಂದನ್ನು ಆಯ್ಕೆ ಮಾಡಿದ್ದೀನಿ, ತಮ್ಮ ಜೊತೆ ಹಂಚ್ಕೊಳ್ತೀನಿ ಈಗ. ಮೌನ ಜಗತ್ತಿನ ಅತಿ ಸುಂದರ kavite. ಧ್ಯಾನದ ಕಡಲಲ್ಲಿ ಶಬ್ದಗಳ ತಡಕಿದೆ, ನಿಶ್ಶಬ್ದ ನಾಚಿತು. ಹೀಗೆ ಮೌನವನ್ನು ಪ್ರವೇಶಿಸಿ ಜೀವನವನ್ನು ಸಾಗಿಸುವಾಗ ಜೀವನ ವೈವಿಧ್ಯಮಯವಾಗಿ ಕಾಣುತ್ತೆ. ಆ ಕಾಣುವ ರೀತಿ ಹೇಗಿದೆ ಜಯಕವಿಯವ್ರದ್ದು ಅಂತ ನೋಡಬೇಕಂದ್ರೆ ಅವರ ಹಾಯ್ಕುಗಳನ್ನೇ ನೋಡಬೇಕು. ನಿಶ್ಶಬ್ದ ಕಾಡಲ್ಲಿ ಮೈ ಮರೆತ ಜಿಂಕೆ, ಹಸಿದ ಸಾವಿಗೆ ನಿದ್ದೆ ಇಲ್ಲ. ಹೂ ಉದುರಿದಾಗ ಜೀವನ ನಶ್ವರ ಎಂದುಕೊಂಡ ಎಲೆ ಮನಸ್ಸು ಹಣ್ಣುದಿರಿದಾಗ ಈಶ್ವರವೆಂದು ತಿದ್ದುಕೊಂಡಿತು. ಬದುಕು ಬೇಕು ಸುಡುಗಾಡಿಗೂ, ಹೆಣ ತೊಳೆದ ನೀರಲ್ಲೂ ಮೊಳಕೆಯೊಡೆದಿದೆ ಹುಲ್ಲು. ಸಾವು ಬದುಕು ಸಂಗಮ, ಮುಕ್ಕಾದ ಮನೆ ಮೇಲೆ ಅರಳಿಯ ಸಸಿ. ಸಾವು ರಾತ್ರಿ, ಜೀವನ ನಕ್ಷತ್ರ, ಕತ್ತಲೆಯಿಂದಲೇ ಬೆಳಕಿಗೆ ಹೊಳಪು. ಜೀವನ ಅಂತ ಮಾತಾಡಿ ಹುಟ್ಟು ಸಾವು ಸಂಬಂಧಪಟ್ಟಂಥ ಹಾಯ್ಕುಗಳನ್ನು ಆಯ್ಕೆ ಮಾಡಿದ್ದೀನಿ ಅಂತ ಕೇಳ್ಬೋದು. ಹುಟ್ಟಿನಿಂದಲೇ ಸಾವು ನಮಗೆ ಶುರು ಆಗುತ್ತೆ. ಹುಟ್ಟೇ ಇಲ್ಲ ಅಂದಿದ್ರೆ ಸಾವು ಕೂಡ ಇರ್ತಿರ್ಲಿಲ್ಲ. ಹುಟ್ಟಿದವರೆಲ್ಲ ಸಾಯದ ನಿಲ್ಲೆ, ಹೊಸದಾಗಿ ಹುಟ್ಟುವರ್ಗೆ ಎಡೆಯೆಲ್ಲೋ ಮಂಕುತಿಮ್ಮ ಅಂತ ಗುಂಡಪ್ಪನವ್ರು ಕೇಳ್ತಾರೆ. ಹಾಗೆ ಹುಟ್ಟು ಮತ್ತು ಸಾವು ಅದಕ್ಕೊಂದು ಅವಿನಾಭಾವ ಸಂಬಂಧ, ಮತ್ತು ಒಂದೇ ನಾಣ್ಯದ ಎರಡು ಮುಖಗಳಾದ ಆದ್ದರಿಂದ ನಾವು ಜೀವನವನ್ನು ಅರಿತುಕೊಳ್ಳಬೇಕಂದ್ರೆ ಸಾವನ್ನು ಅರಿತುಕೊಳ್ಳಬೇಕು. ನಮ್ಮಲ್ಲಿ ಕನ್ನಡದಲ್ಲಿ ಅವರು ಸಾವನ್ನಪ್ಪಿದರು ಅಂತ ಹೇಳ್ತೀವಿ. ನಾವು ಒಪ್ಪೋದಕ್ಕೆ ರೆಡಿ ಇಲ್ಲ ಅಂದಾಗ ಅಪ್ಪದಲ್ಲಿಂದ ಬಂತ ಹೇಳಿ. ಹಾಗಾಗಿ ಸಾವನ್ನು ಅಪ್ಪಬೇಕು, ಬದುಕಿದ್ದಾಗಲೇ ಅಪ್ಪಬೇಕು. ನಿನ್ನ ಸಾವು ನಿನ್ನ ಇನ್ನು 2 ಕ್ಷಣದಲ್ಲಿ ನಾನು ಸಾಯ್ತಿದ್ದೀನಿ ಅಂದಾಗ ಆಗ ಸಾವನ್ನು ಒಪ್ಪಿಕೊಳ್ಳುವುದು ಅಪ್ಪಿಕೊಳ್ಳುವುದು ಅನಿವಾರ್ಯತೆಯಾಗಿರುತ್ತೆ. ಜೀವನದಲ್ಲಿರುವಾಗಲೇ, ಬದುಕಿರುವಾಗಲೇ ನನಗೆ ಸಾವಿನ ಅರಿವಿದ್ದು ಸಾವನ್ನು ಬದುಕಿರುವಾಗಲೇ ಒಪ್ಪಿಕೊಂಡಾಗ, ಅಪ್ಪಿಕೊಂಡಾಗ ಜೀವನ ಮತ್ತು ಸಾವು ಅಷ್ಟು ಬೇರೆ ಬೇರೆಯಾಗಿ ಕಾಣೋದೇ ಇಲ್ಲ. ಜೀವನ ಅಂತ ಬಂದಾಗ ಸಾವಿನ ಉಲ್ಲೇಖ ಇದ್ದೇ ಇರುತ್ತೆ, ಸಾವು ಅಂತ ಬಂದಾಗ ಅದರಲ್ಲಿ ಜೀವನದ ಉಲ್ಲೇಖ ಇದ್ದೇ ಇರುತ್ತೆ. ಹೀಗೆ ಗುಂಡಪ್ಪ ಅಂತಾರೆ, ಋತುಚಕ್ರ ತಿರುಗುವುದು ಕಾಲನೆದೆ ಮರುಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಚಿಗುರುವುದು ಅಂತ. ಮೃತನ ಮಣ್ಣಿಂದ ಹೊಸ ಹುಲ್ಲು ಚಿಗುರತ್ತಂತೆ. ಹಾಗೆ ಕಾಲನ ಎದೆ ಮರುಗುವುದು, ಋತುಚಕ್ರ ತಿರುಗುವುದು, ಕಾಲನ ಎದೆ ಮರುಗುವುದು. ಕಾಲಕ್ಕೂ ಸಾವು ಕೊಟ್ಟ ತಕ್ಷಣ ಅದಕ್ಕೆ ಖುಷಿ ಪಡಲ್ಲ, ಅದಕ್ಕೂ ಮರುಗತ್ತಂತೆ. ಕಾಲನ ಎದೆ ಮರುಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಚಿಗುರುವುದು. ಇಲ್ಲಿ ಸಾವು, ಅದರ ಮೇಲೆ ಮತ್ತೆ ಹೊಸ ಹುಲ್ಲು ಚಿಗುರುತ್ತಂತೆ. ಗುಂಡಪ್ಪ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ನೋಡಿ. ಹುಟ್ಟು ಮತ್ತು ಸಾವು ಅಷ್ಟು ನಿಕಟವರ್ತಿಯಾಗಿ ಇರುತ್ತೆ. ಹೀಗಾಗಿ ನಮಗೆ ಸಾವು ಕೂಡ ಅಷ್ಟೇ ಮುಖ್ಯ. ಯಾವಾಗ ನಾವು ಹುಟ್ಟು ಸಾವನ್ನು ಈ ರೀತಿ ನೋಡ್ತೀವಿ, ಜೀವನದಲ್ಲಿ ನಗು ಮೂಡುತ್ತೆ. ಆ ನಗು ಬಗ್ಗೆ ಜಯಕವಿಯರು ಹೀಗೆ ಹೇಳ್ತಾರೆ. ಹೂದೋಟದಲ್ಲಿ ಮಗು ನಗುವಿಗೆ ಗೊಂದಲವಾಗಿದೆ. ಮಗು ಕೆಸರಲ್ಲಾಡಿ ಮುಖವರಳಿಸಿದೆ. ಅದಕ್ಕೆಂತು ತಿಳಿಯಿತೋ ಕೆಸರು ಅಪ್ರಕಟಿತ ಕಮಲವೆಂದು. ಶಿಲೆ ಅಲ್ಲ ಯೋಗಿ ಎದೆ ಮಂಕುತಿಮ್ಮ ಅಂತ ಗುಂಡಪ್ಪ ಅಂತಾರೆ. ಅಂತ ಯೋಗಿಯ ಎದೆಯೇ ಶಿಲೆ ಅಲ್ಲ ಅಂದ ಮೇಲೆ ಕವಿಯ ಎದೆ ಕೂಡ ಶಿಲೆ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನಲ್ಲೂ ಪ್ರೇಮ ಇದ್ದೇ ಇರುತ್ತೆ. ಸಮರಸವೇ ಜೀವನ ಅಂತ ಬೇಂದ್ರಾಜ ಹೇಳಿದ್ದಾರೆ. ಈ ಜಯಕವಿಯವರ ಪರಿಭಾಷೆಯಲ್ಲಿ ಪ್ರೇಮ ಹೇಗಿದೆ ಅಂತ ಅವರ ಹಾಯ್ಕುಗಳಲ್ಲೇ ನೋಡೋಣ. ಅವಳ ಕಣ್ಣ ಶುಭ್ರ ಕೊಳಗಳ ಕಂಡಾಗಲೆಲ್ಲ ಮೀನಾಗುತ್ತೇನೆ. ನಾನು ಸೋತೆ, ಗೆದ್ದವಳು ನಕ್ಕಳು, ನನಗೆ ಖುಷಿಯಾಯಿತು. ಅವಳ ನೋಡಿದೆ ಮನ ಮಲ್ಲಿಗೆಯಾಯಿತು, ಮುಡಿಸಲಾಗಲಿಲ್ಲ. ಕನ್ನಡಿಗೆ ಬೇಸರವಾಗಿದೆ, ಅವಳು ವಾರದಿಂದ ಊರಲ್ಲಿಲ್ಲ. ಹಸಿರು ತೋಟ ಅವಳು, ಒಲವ ಉಸಿರಾಡುವ ನನಗೆ ಹೊರಬರಲು ದಾರಿಗಳಿಲ್ಲ. ಈ ಜಯಕವಿಯವರ ಎದೆಯಲ್ಲಿ ಪ್ರೇಮ ಅಷ್ಟೇ ಅಲ್ಲ, ಬಂಡಾಯ ಕೂಡ ಇದೆ. ಅವರಷ್ಟೇ ಅಲ್ಲ, ಪ್ರತಿಯೊಬ್ಬ ಕವಿಯಲ್ಲೂ ಬಂಡಾಯ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಬೇಂದ್ರಾಜ ಕೂಡ ಹೇಳ್ತಾರೆ, ಕರಿಮರಿ ನಾಯಿ ಕುಯ್ಗುಡುತ್ತಿತ್ತು, ಭಟ್ಟರ ಬಾಯಿ ಒಟಗುಟತಿತ್ತು ಅಂತ. ಹಾಗೆ ಪ್ರತಿಯೊಬ್ಬರಲ್ಲೂ ಬಂಡಾಯ ಇದ್ದೇ ಇರುತ್ತೆ. ಬಂಡಾಯ ಇಲ್ಲದಂತಹ ಸಾಹಿತ್ಯ ಇಲ್ಲ ಅಂತ ಹೇಳ್ಬಹುದು. ಬಯಲು ತೊಟ್ಟ ಅಕ್ಕನ ಬೆತ್ತಲೆಂದಿತು ಲೋಕ. ಧರ್ಮದಿಂದ ಧರ್ಮಕ್ಕೆ ಹೊರಟಿದ್ದಾರೆ, ಸುಖವೆಲ್ಲಿ? ಸೆರೆಮನೆಯಿಂದ ಸೆರೆಮನೆಗೆ. ನನ್ನ ನಾನಾಗಲು ಬಿಡದ, ಇಂದನ್ನು ಅರ್ಥ ಮಾಡಿಕೊಳ್ಳದ ಎಲ್ಲ ಧರ್ಮಗಳಿಂದ ಮುಕ್ತನಾಗಿ ಆನಂದಿಸಿದೆ. ಮನುಷ್ಯನೊಡನೆ ಭಗವಂತ ಬೆಳೆದ. ಮೋಸಸ್ ಭಗವಂತ ಅಸೂಯೆಯವ, ಜೀಸಸ್ ಭಗವಂತ ಸುಸಂಸ್ಕೃತ. ಮೋಸಸ್ ಇದರಿಂದ ಈಜಿಪ್ಟಿಂದ ಗುಲಾಮರನ್ನೆಲ್ಲ ಕರ್ಕೊಂಡು ಹೊರಟಾಗ ಅಲ್ಲಿ ಸ್ಲೇವ್ಸ್ ಏನು ಮಾಡ್ಕೊಂಡಿರ್ತಾರೆ, ಅಲ್ಲಿಂದ ಎಲ್ಲರೂ ಗುಲಾಮಗಿರಿಯಿಂದ ಬಿಡುಗಡೆ ಮಾಡಿ ಕರ್ಕೊಂಡು ಬರೋವಾಗ ಅವನು ಪ್ರಾಮಿಸ್ ಲ್ಯಾಂಡ್ ಕರ್ಕೊಂಡು ಹೋಗ್ತಿರುವಾಗ ಅವನು ಹೇಳ್ತಾನೆ, ನೀವು ಹಲವಾರು ದೇವರನ್ನ ಪೂಜಿಸುವ ಒಂದು ಪದ್ಧತಿ ರೋಮ್ ಅವರಿಂದ ಮತ್ತು ಈಜಿಪ್ಷಿಯನ್ಸಿಂದ ಆ ಪದ್ಧತಿ ಬಂದಿರುತ್ತೆ ಆ ಜನಕ್ಕೆ. ಅವರದೇ ಆದ ಹಲವಾರು ದೇವರುಗಳನ್ನ ಚಿಕ್ಕ ಚಿಕ್ಕ ಮೂರ್ತಿಗಳಾಗಿಟ್ಕೊಂಡು ಆರಾಧನೆ ಮಾಡ್ತಿರ್ತಾರೆ. ಆಗ ಮೋಸಸ್ ಹೇಳ್ತಾನೆ, ನಿಮ್ಮ ದೇವರು ಒಪ್ಪುವುದಿಲ್ಲ, ಅವನು ಕೋಪ ಬರುತ್ತೆ ಬೇರೆ ದೇವರುಗಳನ್ನ ಪೂಜೆ ಮಾಡಿದ್ರೆ ಅಂತ ಅವನು ಮೋಸಸ್ ಎಚ್ಚರಿಕೆ ನೀಡ್ತಾನೆ. ಹಾಗೆ ಅವನು "My God is very jealous" ಅಂತಾನೆ. ಹಾಗೆ ಅವನ ಪ್ರಕಾರ, ಮೋಸಸ್ ಪ್ರಕಾರ ಭಗವಂತ ಅಸೂಯೆ ಒಳಪಟ್ಟರೆ, ಯೇಸು ಕ್ರಿಸ್ತ ಹೇಳುವ ಭಗವಂತ ತುಂಬ ಪ್ರೀತಿ ಮಾಡ್ತಾನೆ. ನಿನ್ನನ್ನು ನೀನು ಎಷ್ಟು ಪ್ರೀತಿ ಮಾಡ್ಕೋತೀಯೋ ಅಷ್ಟೇ ನೆರೆಹೊರೆಯನ್ನ ಪ್ರೀತಿ ಮಾಡು ಅಂತ ಜೀಸಸ್ ಹೇಳ್ತಾನೆ. ಅವನು ಇಡೀ ಜೀವನ ಪೂರ್ತಿ ಪ್ರೀತಿ, ಕ್ಷಮೆ ಇಂಥದ್ರ ಬಗ್ಗೆನೇ ಅವನು ಮಾತಾಡ್ತಾ ಹೋಗ್ತಾನೆ. ಹಾಗಾಗಿ ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು ಅಂತ ಜೀಸಸ್ ಹೇಳ್ತಾನೆ. ಹಾಗೆ ಇಲ್ಲಿ ಕಲ್ಲಲ್ಲಿ ಹೊಡೆದ್ರೆ ನೀನು ಕಲ್ಲು ಹೊಡಿ ಅಂತ ಮೋಸಸ್ ಹೇಳ್ಕೊಟ್ರೆ, ನೀನು ಕಪಾಲ ಕೊಟ್ಟರೆ ಇನ್ನೊಂದು ಕಪಾಲೆ ತೋರಿಸು, ಕಲ್ಲಲ್ಲಿ ಹೊಡಿಬೇಡ ಅಂತ ಜೀಸಸ್ ಹೇಳ್ತಾನೆ. ಆಗ ಮಾತ್ರ ನೀನು ದೇವರಿಗೆ ಪ್ರೀತಿ ಪಾತ್ರನಾಗೋದು ಅಂತ. ಹಾಗಾಗಿ ನಾವು ಮನುಷ್ಯ ಬೆಳೆದಂತೆಲ್ಲ ಅವನ ಕಲ್ಪನೆ, ಅವನ ರೀತಿಯ ಭಗವಂತನು ಎವಾಲ್ವ್ ಆಗ್ತಾ ಹೋಗ್ತಿರ್ತಾನೆ. ಹಾಗಾಗಿ ಸರ್ವ ಧರ್ಮಗಳ, ಸರ್ವ ಮತಗಳ ದೇವರ ಕಲ್ಪನೆ ಮತ್ತು ನಂಬಿಕೆ, ಆಚರಣೆ ಇವೆಲ್ಲವನ್ನು ನಾವು ಸೈಕೋ ಅನಾಲಿಸಿಸಲ್ಲಿ, ಆಂಥ್ರಪಾಲಜಿ ಮತ್ತು ಸೈಕೋ ಅನಾಲಿಸಿಸಲ್ಲಿ ನೋಡ್ತಾ ಹೋದರೆ ಮನುಷ್ಯನ ವಿಕಾಸದ ಜೊತೆಗೆ ಭಗವಂತನ ಕಲ್ಪನೆಯ ವಿಕಾಸ ಹೇಗಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ನಿಜವಾದ ಭಗವಂತನಿಗೆ ಅದು ಯಾವ ವ್ಯತ್ಯಾಸವೂ ಇಲ್ಲ, ಅವನು ಹೇಗಿರ್ತಾನೋ ಹಾಗೆ ಇರ್ತಾನೆ, ಅವನು ನಮಗೆ ಗೊತ್ತೇ ಇಲ್ಲ. ಆದರೆ ನಾವು ಅವನು ಅರಿತುಕೊಳ್ಳುವ ರೀತಿ ಇದೆಯಲ್ಲ, ಅದು ಮನುಷ್ಯನ ಎವಾಲ್ವ್, ಅವನು ಹೇಗೆ ಎವಾಲ್ವ್ ಆಗ್ತಾ ಹೋಗ್ತಾನೆ ಹಾಗೆ ಅವನ ಜೊತೆ ಭಗವಂತನ ಕಲ್ಪನೆ, ನಂಬಿಕೆ ಕೂಡ ಎವಾಲ್ವ್ ಆಗ್ತಾ ಹೋಗುತ್ತೆ. ಅದು ನಮಗೆ ಇಡೀ ಜಗತ್ತಿನ ಹಲವಾರು ಧರ್ಮ, ಮತಗಳು, ಆಚರಣೆಗಳನ್ನು ಅಧ್ಯಯನ ಮಾಡುವ ಮೂಲಕ ನಮಗೆ ಅದು ತಿಳಿತಾ ಬರುತ್ತೆ. ಅದಕ್ಕೆ ನಾನು ಹೇಳಿದ್ದು, ಪೂರ್ವಾಗ್ರಹ ಪೀಡಿತ ಮನಸ್ಸನ್ನು ತೆಗೆದು ನೋಡಿದ್ರೆ ನಮಗೆ ಹಲವಾರು ವಿಷಯಗಳು ನಮಗೆ ಗೋಚರವಾಗ್ತಾ ಹೋಗುತ್ತೆ. ಹಲವಾರು ಪ್ರಶ್ನೆಗಳು, ಸಂದೇಹಗಳು ಬರುತ್ತೆ. ಅದನ್ನು ಧೀರತನದಿಂದ ನಾವು ಅದಕ್ಕೆ ಉತ್ತರ ಹುಡುಕೊಳ್ತಾ ಹೋಗಬೇಕು. ಶಕ್ತಿವಂತನೇ ಮುಕ್ತ ಮಂಕುತಿಮ್ಮ ಅಂತ ಅದಕ್ಕೆ ಗುಂಡಪ್ಪ ಹೇಳಿದ್ದು. ಹಾಗಾಗಿ ಪೂರ್ವಾಗ್ರಹ ಪೀಡಿತ ಮನಸ್ಸನ್ನು ತೊರೆದು ಹಾಯ್ಕುಗಳನ್ನು ನೋಡಬೇಕಾಗುತ್ತೆ. ಹೀಗೆ ಜಯಕವಿಯವರಲ್ಲಿ ನಾವು ಅವ್ವ, ಪ್ರೇಮ, ಬಂಡಾಯ, ಮೌನ ಇವೆಲ್ಲವನ್ನು ನೋಡಿದ್ದಾಯಿತು. ಇನ್ನೊಂದಷ್ಟು ನನಗೆ ಇಷ್ಟವಾದಂತಹ ಹಾಯ್ಕುಗಳನ್ನು ನೋಡೋಣ. ಸೂರ್ಯ ಮುಳುಗಿದ, ದಾರಿ ಕಾಣದ ಕತ್ತಲು ಎಲ್ಲೆಲ್ಲೋ ನುಗ್ಗುತ್ತಿವೆ. ಕೊಳದಲ್ಲಿ ಪೂರ್ಣಚಂದ್ರ ಹಸಿದ ಮೀನಿಗೆ ರೊಟ್ಟಿಯಾಗುತ್ತಿಲ್ಲ. ಭೂತಾಯಿಯ ಖುಷಿ ಹೂವರಳಿದೆ. ನದಿ ಮೂಲ ಹುಡುಕುತ್ತಿದೆ ಮೀನು, ಶಾಶ್ವತ ಕಡಲ ಹುಡುಕುತ್ತಿದೆ ನದಿ. ಪ್ರಶ್ನೆಯೊಂದೇ, ಸೋತೀತೆ ವಿಧಿ? ನದಿಯ ಮೂಲ ಹುಡುಕುವಂತಹ ಮತ್ತು ಕಡಲನ್ನು ಸೇರುವಂತಹ ನದಿ, ನಮ್ಮ ಜೀವ ನದಿ ಹರಿತಾ ಹೋಗಲಿ. ನಮಗೆ ಆ ಶಾಶ್ವತ ನೆಲೆ ಹಾಗೂ ನದಿಯ ಮೂಲ ಸಿಗಲಿ, ಆ ಪ್ರಯತ್ನ ನಿರಂತರವಾಗಿರಲಿ, ನಮಗೂ ವಿಧಿ ಸೋಲ್ಲಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.